ಇದು ನೋಡಿ, ನಮ್ಮ ಪಕ್ಷದಲ್ಲಿ ಏನೇ ನಿರ್ಣಯ ಆಗ್ತದೆ ಅದು ಪಕ್ಷ ಕಾಲ ಕಾಲಕ್ಕೂ ನಿರ್ಧಾರ ಮಾಡ್ತದೆ. ಅದು ನಮ್ಮ ಯಾರ ಕೈಯಲ್ಲೂ ಇಲ್ಲ. ಪಕ್ಷ ನಿರ್ಧಾರ ಮಾಡಿದನ ಇವತ್ತು ದಿವಸ ನಾವೆಲ್ಲರೂ ಕೂಡ ಒಪ್ತೀವಿ. ಪಕ್ಷ ಇನ್ನೂ ಏನೂ ನಿರ್ಧಾರ ಮಾಡಿಲ್ಲ, CM ಕುರ್ಚಿನೂ ಖಾಲಿ ಇಲ್ಲ. ಯೋಗ್ಯ ಸಂದರ್ಭದಲ್ಲಿ ಏನು ಪಕ್ಷ ನಿರ್ಧಾರ ಮಾಡ್ತದೆ ಆ ನಿರ್ಧಾರಕ್ಕೆ ಎಲ್ಲರೂ ಕೂಡ ಪ್ರತಿಯೊಬ್ಬ ಕಾಂಗ್ರೆಸ್ನ ಮುಖಂಡರು ಹಿಡ್ಕೊಂಡು ಕಾರ್ಯಕರ್ತರು ಅದು ತಲೆಬಾಗಿಸಿ ಒಪ್ಕೋತಾರೆ. ನಾನು ಹೇಳಿದ್ನಲ್ಲ, 20ಕ್ಕಿಂತ ಜಾಸ್ತಿ ಸೀಟ್ ಪಡ್ಕೋತೀವಿ, ಆಶ್ಚರ್ಯ ಪಡಬೇಕಾಗಿಲ್ಲ. 22, 24 ಪಡ್ಕೊಂಡ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾರು ಸುಮ್ಮನೆ ಅದಲ್ಲ, ಅಬ್ಸಿ ಬಾರ್ 400 ಪಾರ್ ಅದೆಲ್ಲ ಸುಮ್ಮನೆ. ಇವತ್ತೊಂದು ದಿವಸ ಇವ್ರು 400 ಪಾರ್ ಆಗೋದಿದ್ರೆ ಇವ್ರಿಗೆಲ್ಲರಿಗೂ ಬೇರೆ ಬೇರೆ ಪಕ್ಷದವ್ರನ್ನ ಯಾಕೆ ಬೇಕಾಗಿತ್ತು? ಅಜಿತ್ ಪವಾರ್ ಯಾಕೆ ಬೇಕಾಗಿತ್ತು? ಜಗನ್ ಭುಜ್ಬಲ್ ಯಾಕೆ ಬೇಕಾಗಿತ್ತು? ಎಷ್ಟು ಜನರನ್ನ ಇವತ್ತೊಂದು ದಿವಸ ಅವ್ರ ಪಕ್ಷಕ್ಕೆ ಸೇರಿಸ್ಕೋತಾ ಇದ್ದಾರೆ? ಮತ್ತು ಅಷ್ಟು ನಿಮ್ಮ ಮೇಲೆ ನಿಮಗೆ 400 ಪಾರ್ ಅಂತೇಳಿ ನಿಮ್ಗೆ ವಿಶ್ವಾಸ ಇತ್ತಂದರೆ ಬೇರೆ ಪಕ್ಷದವ್ರನ್ನ ಯಾಕೆ ತಂದು ಇದು ಮಾಡ್ತಿದ್ರಿ? ಯಾರನ್ನ ಇವತ್ತೊಂದು ದಿವಸ ಜೈಲಿಗೆ ಹಾಕುವಂಥ ಕೆಲಸ ಮಾಡ್ತಾಯಿದ್ರಿ? IT, ED, CBI ಯಾಕೆ ಬಳಸ್ಕೋತಾ ಇದ್ರಿ? ಅದು ವಿಶ್ವಾಸ ಇಲ್ಲ ಅಂತಲೇ ಇದು ಮಾಡ್ತಾಯಿದ್ದಾರಲ್ಲ. ಚುನಾವಣೆಯಲ್ಲಿ ಏನು ಭರವಸೆ ಕೊಟ್ಟಿದ್ರು ಅದೇ ಈಡೇರಿಸಿಲ್ಲ. ಈಗ ಮೂರನೇದು ಈ ಚುನಾವಣೆ ಪ್ರಣಾಳಿಕೆ ಬಗ್ಗೆ ಯಾರು ವಿಶ್ವಾಸ ಮಾಡ್ತಾರೆ? ಹಳೆದೇ ಅಚ್ಚೇ ದಿನ ಆಗಿಲ್ಲ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಆಗಿಲ್ಲ. ಹಳೆಯ ಉತ್ತರ ಭರವಸೆಗಳನ್ನ 14ರಲ್ಲಿ ಮತ್ತು 19ರಲ್ಲಿ ಕೊಟ್ಟಿದ್ದೆ, ಈಡೇರಿಸಿಲ್ಲ. ಇನ್ನು 24ರಲ್ಲಿ ಕೊಟ್ಟಿದ್ದಾರೆ, ಜನ ನಂಬ್ತಾರ? ನಂಬೋದಿದ್ರೆ ನಮ್ಮ ನಂಬ್ತಾರೆ. ಸಿದ್ದರಾಮಯ್ಯ 13ರಿಂದ 18 ನಾವೇನು 13ಕ್ಕೆ ನಾವು ಕೊಟ್ಟಿದ್ದೀವಿ, 18ಕ್ಕೆ ನಾವು ಕೊಟ್ಟಿದ್ದೀವಿ, ನಮ್ಮನ್ನ ಇವತ್ತು ದಿವಸ ಜನ ನಂಬ್ತಾರೆ. 23ಕ್ಕೆ ನಾವು ಕೊಟ್ಟಿದ್ದಂಥದ್ದು ಇವ್ರು ನಂಬೋದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.